BHAGALAKOTTE ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ಪೊಲೀಸ್ ಠಾಣಾ ಅಧಿಕಾರಿ ಶಾಂತಹಳ್ಳಿಯವರು ಜಮಖಂಡಿ ಕಾಗವಾಡ ರಾಜ್ಯ ಹೆದ್ದಾರಿಯಲ್ಲಿ ಸಂಚಾರಿ ನಿಯಮ ಪಾಲನೆ ಜಾಗೃತಿಯನ್ನ ಸಾರ್ವಜನಿಕರಲ್ಲಿ ಮೂಡಿಸಿದ್ರು. ಇನ್ನು ಮಕ್ಕಳ ಕೈಯಲ್ಲಿ ಬೈಕ್ ಕೊಡಬೇಡಿ, ಮಕ್ಕಳಿಂದ ಅಪಘಾತವಾದರೆ ಬೈಕ್ ಕೊಟ್ಟವರು ಮಾಲೀಕರು, ಪಾಲಕರು ಹಾಗೂ ಮಗುವಿನ ಮೇಲೂ ಪ್ರಕರಣವನ್ನ ದಾಖಲಿಸಲಾಗುತ್ತದೆ ಹಾಗೂ ವಿಮೆ ರಿನ್ಯೂವಲ್, ಹೆಲ್ಮೆಟ್, ಸೀಟ್ ಬೆಲ್ಟ್ಗಳಂತಹ ನಿಯಮವನ್ನ ಪಾಲಿಸಿದರೆ ಜೀವಹಾನಿ ತಪ್ಪಿಸಬಹುದು ಎಂದು ತಿಳಿಸಿದರು. ಇನ್ನು ಹೆಲ್ಮೆಟ್ ಹಾಗೂ ಸೀಟ್ ಬೆಲ್ಟ್ ಇಲ್ಲದ ವ್ಯಕ್ತಿಗೆ 500 ರೂಪಾಯಿ ಫೈನ್ ಹಾಕುವುದರ ಮುಖಾಂತರ ಕಾರ್ಯಕ್ಕೆ ಖಾಕಿ ಪಡೆ ಮುಂದಾಗಿರುವುದು ಸಾರ್ವಜನಿಕ ವಲಯದಲ್ಲಿ ಹುಬ್ಬೇರುವಂತಹ ಮಾಡಿದೆ. ಇನ್ನು ಇದೇ ವೇಳೆ ಜಮಖಂಡಿ ಡಿವೈಎಸ್ಪಿ ಸೈಯದ್ ಜಮೀರ್ ಎಸ್ ಭೇಟಿ ನೀಡಿ ಕಾರ್ಯವನ್ನ ವೀಕ್ಷಿಸಿದರು. ಇನ್ನು ಈ ಸಂದರ್ಭದಲ್ಲಿ ಬನಹಟ್ಟಿ ಠಾಣಾ ಅಧಿಕಾರಿಗಳಾದಂತಹ ಬಾಬನನಗರ ಎಎ ಪಟ್ಟಣಶೆಟ್ಟಿ, ಎಂಎನ್ ಕಾಗವಾಡ ಭಾಗಿಯಾಗಿದ್ದರು.
ನೆಕ್ಸ್ಟ್ ಟೈಮ್ ಇದೇ ಅಫೆನ್ಸ್ ಮತ್ತೆ ಕಂಟಿನ್ಯೂ ಮಾಡಿದ್ರೆ ಮತ್ತೆ ಎಲ್ಲಿ ಬೇಕಾದ್ರೆ 1000 ರೂಪಾಯಿ ಬರೋ ಚಾರ್ಜ್. ಹೆಲ್ಮೆಟ್ ಧರಿಸ್ಕೊಳ್ರಿ. ದಿನನಿತ್ಯ 108 ಜನ ಸಾಯ್ತಾರೆ ಟೂ ವೀಲರಲ್ಲಿ ಹೋಗೋರು. ಹೆಲ್ಮೆಟ್ ಹಾಕೊಳ್ರಿ, ನಿಮ್ ಸೇಫನ್ನ ನೀವು ನೋಡ್ಕೋಬೇಕಿಲ್ಲ. ಕೇಸಿಗಿಂತನಲ್ಲ, ನಿಮ್ ಸೇಫಿಗೋಸ್ಕರ ನಾವು ಹಾಕ್ತಾ ಇರೋದು. ಕೇಸ್ ಹಾಕೋದೇ ಇಲ್ಲ. ಒಂದು ಏನಿದೆ?
ಅಲ್ಲಿ ನೀ ಅಲ್ಲಿಂದ ಹೊಳಿ ಮುಟ್ಟಿದಿಲ್ಲ, ಅಲ್ಲೇ ಮಾಡ್ಬೇಕು ಮತ್ತೆ ಆತನ ಅಲ್ಲೇ ಅದ ಪ್ಲೇಸ್ ಹೊಳಿ ಹಾಕ್ಬೇಕು ಅಂತ.